ನೀವು ಒಂದು ದಿನ ಬನ್ನಿ ಸ್ವಾಮಿ, ಒಂದು ದಿನ ನೀವು ದಯವಿಟ್ಟು RSS ಶಾಖೆಯಲ್ಲಿ ಕೂತ್ಕೊಳ್ಳಿ, ಅಥವಾ ನಮ್ಮ RSS ಶಾಖೆಯನ್ನ ನಾವು ಲೈವ್ ಆಗಿ ಕೊಡ್ತೀವಪ್ಪ, ಯೂಟ್ಯೂಬ್ ಲೈವ್ ಕೊಡ್ತೀವಿ, ಫೇಸ್ಬುಕ್ ಲೈವ್ ಕೊಡ್ತೀವಿ. ಅದೇ ಮದ್ರಸದಲ್ಲಿ ಹೇಳ್ಕೊಡುವ ಪಾಠಗಳನ್ನ ನೀವು ಲೈವ್ ಕೊಡ್ಸಿ ನೋಡೋಣ. ಮದ್ರಸಗಳಲ್ಲಿ ಹೇಳ್ಕೊಡುವ ಪಾಠವನ್ನ ನೀವು ಒಂದ್ಸಲಿ ಕೇಳಿಸ್ಕೊಳ್ಳಿ. ಭಾರತವನ್ನ 2050ರಲ್ಲಿ ಮುಸ್ಲಿಂ ರಾಷ್ಟ್ರ ಮಾಡಕ್ಕೆ ಹೊರಟಿದ್ದಾರೆ, ಅದು ನಿಮ್ಗೆ ಕಿವಿಗೆ ಬಿದ್ದಿಲ್ಲ. ಮೂರ್ತಿ ಪೂಜೆ ಮಾಡೋರನ್ನ ಕೊಲ್ಲಿ ಅಂತ ಮದ್ರಸಗಳು ಹೇಳ್ಕೊಡ್ತಾರೆ, ಅದು ನಿಮ್ಗೆ ಕಿವಿಗೆ ಬಿದ್ದಿಲ್ಲ. ಹಿಂದೂಗಳನ್ನ ಕಂಡ್ರೆ ಅವರನ್ನ ಲವ್ ಜಿಹಾದ್ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ ಬುಟ್ಟಿಗೆ ಹಾಕೊಳ್ಳಿ ಅಂತ ಮದ್ರಸಗಳು ಹೇಳ್ಕೊಡ್ತಾ ಇದ್ದಾರೆ, ಅದು ನಿಮ್ಗೆ ಕಂಡಿಲ್ಲ. ನಿಮ್ಗೆ ಕಂಡಿಲ್ಲ ಅಂದ್ರೆ ಬಿಡಿ, ಅನೇಕ ಹೈಕೋರ್ಟ್ ಜಜ್ಮೆಂಟ್ಗಳು, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳು ಲವ್ ಜಿಹಾದ್ಗಳ ಬಗ್ಗೆ ಆಗಿದೆ. ಅನೇಕ NIA documents, CBI documents, national security ಡಾಕ್ಯುಮೆಂಟ್ಸ್ಗಳಲ್ಲಿ Muslim organisation ಏನನ್ನೋ ಮಾಡಬೇಕು ಅಂತ ಹೊರಟಿದೆ, ಅದ್ರ ಬಗ್ಗೆ ನಿಮ್ ಕಣ್ಣಿಗೆ ಬಿದ್ದಿಲ್ಲ. ಕೇವಲ ಶಾಂತಿಯುತವಾಗಿ ಭಾರತದಲ್ಲಿ ಕೆಲಸ ಮಾಡಿಕೊಂಡು 100 ವರ್ಷದಿಂದ ಬರಗಾಲ ಬರ್ಲಿ, ಮಳೆ ಬರ್ಲಿ, ಯುದ್ಧ ಆಗ್ಲಿ, ಯಾವುದೇ ತರದ ಅರ್ಥ್ಕ್ವೇಕ್ ಆಗ್ಲಿ, ಏನೇ ಆಗ್ಲಿ, ಫಸ್ಟ್ ಕೆಲ್ಸಕ್ಕೆ ಬರೋದೇ RSS ಸ್ವಯಂ ಸೇವಕರು. ನಾವು ಬರ್ತೀವಿ. ಬೆಂಗಳೂರಲ್ಲಿ ನೆರೆ ಬಂದಾಗ, ಫ್ಲಡ್ಸ್ ಬಂದಾಗ ಯಾರ್ರೀ ಬಂದಿದ್ದು? BBMP ಅವ್ರು ಬರ್ಲಿಲ್ಲ, ನಾವು ಬಂದಿದ್ದು, RSS ಅವ್ರು ಬಂದಿದ್ದು. ಆರ್ಮಿಗೆ ಏನಾದ್ರು ತೊಂದರೆ ಆದಾಗ ಚಂದ ಎತ್ತಿ ಅಲ್ಲಿ ಹೋಗಿ ಕೊಡೋರು ಯಾರು? RSS ಅವರೇ. 62ರ ಸ್ವತಂತ್ರ ರಿಪಬ್ಲಿಕ್ ಡೇ ಪರೇಡ್ಗೆ RSS ಒಂದು ಬ್ಯಾಚ್ ನಡೆದಿದೆ.